ಅವಶ್ಯಕತೆ ಏನಿದೆ? ನಮ್ಮ ಪ್ರಚಾರ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅಲ್ಲ, ಯಾಕೆ?
ಅವ್ರವ್ರ ಪಕ್ಷ, ಅವ್ರವ್ರ ಇದು, ಅವ್ರವ್ರ ವ್ಯಕ್ತಿತ್ವ. ಹಾಗಾಗಿ ಅವರು ಯಾರ್ಯಾರು ಇಷ್ಟ ಹೆಂಗಿದೆಯೋ ಹಂಗೆ ಪ್ರಚಾರ ಮಾಡ್ಕೊಂಡು ಹೋಗ್ತಾರೆ.
ಮಂಜುನಾಥ್ ಗೌಡರು ನೀವಿರೋ ಕಡೆ ಪ್ರಚಾರಕ್ಕಾಗ್ಲಿ ಕ್ಯಾಂಪೇನ್ಗಾಗ್ಲಿ ಹೋಗಲ್ಲ ಅಂತ ಹೇಳಿದ್ರು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅವಶ್ಯಕತೆ ಏನಿದೆ? ನಮ್ಮ ಪ್ರಚಾರ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅಲ್ಲ, ಯಾಕೆ?
ಅವ್ರವ್ರ ಪಕ್ಷ, ಅವ್ರವ್ರ ಇದು, ಅವ್ರವ್ರ ವ್ಯಕ್ತಿತ್ವ. ಹಾಗಾಗಿ ಅವರು ಯಾರ್ಯಾರು ಇಷ್ಟ ಹೆಂಗಿದೆಯೋ ಹಂಗೆ ಪ್ರಚಾರ ಮಾಡ್ಕೊಂಡು ಹೋಗ್ತಾರೆ.
ಮೇ ಬಿ ಅವ್ರಿಗೆ ನೀವು ಬಿಜೆಪಿ ಪರ ಸೇರ್ಕೊಳ್ತೀರಾ ಅಂತ ಏನಾದರೂ ಇದೆಯೇನೋ ಅದಕ್ಕೆ?
ಗೊತ್ತಿಲ್ಲ, ನೀವು ಅವ್ರನ್ನ ಕೇಳಬೇಕು. ನಮ್ಮನ್ನು ಕೇಳಿದ್ರೆ ನಮ್ಗೆ ನಾವು ಹೆಂಗೆ ಹೇಳೋಕ್ಕಾಗುತ್ತೆ? ನಮ್ಮ ಕೆಲಸ.
ಅಲ್ಲ, ಏನಾದರೂ ಒಳಜಗಳಗಳಿದೆಯಾ ಅಂತ ನಾವು ಕೇಳ್ತಾ ಇರೋದು.
ಈಗ ನಾವು ಅವರು ಯಾವಾಗೂ ಭೇಟಿ ಆಗಿಲ್ಲ. ನಮ್ಮ ಕೆಲಸ ನಾವು ನಮ್ಮ ಕಾರ್ಯಕರ್ತರು ಮುಖಂಡರುಗಳು ಸೇರಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಅವ್ರ ಪಾಡು ಅವ್ರು ಅವ್ರ ಇಷ್ಟ ಬಂದಿದ್ದು ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
Thank you. Manjunath ಗೌಡರು ನೀವಿರೋ ಕಡೆ ಪ್ರಚಾರಕ್ಕಾಗ್ಲಿ ಕ್ಯಾಂಪೇನ್ಗಾಗ್ಲಿ ಹೋಗಲ್ಲ ಅಂತ ಹೇಳಿದ್ರು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅವಶ್ಯಕತೆ ಏನಿದೆ? ನಮ್ಮ ಪ್ರಚಾರ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅಲ್ಲ, ಯಾಕೆ?
ಅವ್ರವ್ರ ಪಕ್ಷ, ಅವ್ರವ್ರ ಇದು, ಅವ್ರವ್ರ ವ್ಯಕ್ತಿತ್ವ. ಹಾಗಾಗಿ ಅವರು ಯಾರ್ಯಾರು ಇಷ್ಟ ಹೆಂಗಿದೆಯೋ ಹಂಗೆ ಪ್ರಚಾರ ಮಾಡ್ಕೊಂಡು ಹೋಗ್ತಾರೆ.
ಮೇ ಬಿ ಅವ್ರಿಗೆ ನೀವು ಬಿಜೆಪಿ ಪರ ಸೇರ್ಕೊಳ್ತೀರಾ ಅಂತ ಏನಾದರೂ ಇದೆಯೇನೋ ಅದಕ್ಕೆ?
ಗೊತ್ತಿಲ್ಲ, ನೀವು ಅವ್ರನ್ನ ಕೇಳಬೇಕು. ನಮ್ಮನ್ನು ಕೇಳಿದ್ರೆ ನಮ್ಗೆ ನಾವು ಹೆಂಗೆ ಹೇಳೋಕ್ಕಾಗುತ್ತೆ? ನಮ್ಮ ಕೆಲಸ.
ಅಲ್ಲ, ಏನಾದರೂ ಒಳಜಗಳಗಳಿದೆಯಾ ಅಂತ ನಾವು ಕೇಳ್ತಾ ಇರೋದು.
ಈಗ ನಾವು ಅವರು ಯಾವಾಗೂ ಭೇಟಿ ಆಗಿಲ್ಲ. ನಮ್ಮ ಕೆಲಸ ನಾವು ನಮ್ಮ ಕಾರ್ಯಕರ್ತರು ಮುಖಂಡರುಗಳು ಸೇರಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಅವ್ರ ಪಾಡು ಅವ್ರು ಅವ್ರ ಇಷ್ಟ ಬಂದಿದ್ದು ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
Thank you.